ಇಂದು ಶ್ರೀ ಮಾತಾ ಮಾಣಿಕೇಶ್ವರಿ ಅಮ್ಮನವರ ದೇವಸ್ಥಾನದ ಉದ್ಘಾಟನೆಯ ಕುರಿತು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯರಾದ ಸನ್ಮಾನ್ಯ ಶ್ರೀ ಶಿವರಾಯಣ್ಣ ಕಮಕನೂರವರು ಉಪಸ್ಥಿತರಿದ್ದಾರೆ ಮತ್ತು ದೇವೇಂದ್ರಪ್ಪ ಮಾಸ್ಟರ್ ಯರಗೋಳ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ ಮತ್ತು ವಿಜಯ್ ಕುಮಾರ್ ಹದ್ಗಲ್ ಕೋಲಿ ಸಮಾಜದ ಮುಖಂಡರು ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅದೇ ರೀತಿಯಾಗಿ ಅರ್ಜುನ್ ಜಮಾದಾರ್ ಅವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ ಮತ್ತು ಈ ಕಮಿಟಿಯ ಅಧ್ಯಕ್ಷರಾದ ಜಗನ್ನಾಥ್ ಮಾಸ್ಟರ್ ಭೀಮನಹಳ್ಳಿ ಅವರು ಕೂಡ ಉಪಸ್ಥಿತ ಉಪಸ್ಥಿತರಿದ್ದಾರೆ ಮತ್ತು ರುಕ್ಮಣ್ಣ ಜಮಾದಾರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅದೇ ರೀತಿಯಾಗಿ ನಿಂಗಣ್ಣ ಸೋಮನೂರ್ ಅವರು ಕೂಡ ಉಪಸ್ಥಿತರಿದ್ದಾರೆ ಮತ್ತು ಹಿರಿಯರಾದ ನಾಮದೇವ್ ಜೋಕೆ ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ತಮ್ಮೆಲ್ಲ ಮೀಡಿಯಾದವರಿಗೆ ನಮ್ಮ ಸಂಘದ ವತಿಯಿಂದ, ನಮ್ಮ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಇಂದು ಈ ಪತ್ರಿಕಾಗೋಷ್ಠಿ ನಡೆಸಲು ಕ ಕಾರಣವೇನೆಂದರೆ, ದಿನಾಂಕ ಇಪ್ಪತ್ತೇಳು ಎರಡು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಂದು ಶ್ರೀ ಸದ್ಗುರು ರೂಪರಹಿತ ಅಹಿಂಸಾ ಯೋಗೇಶ್ವರಿ ವೀರಧರ್ಮಜ ಮಾತಾ ಮಾಣಿಕೇಶ್ವರಿಯವರು ಬುಗ್ಗಪ್ಪ ಕಾಶಮ್ಮನವರ ಉದರದಿ ಜನಿಸಿ ಈ ಕಲಿಯುಗದಲ್ಲಿ ಅಗಾಧವಾದಂಥ ಲೀಲೆಯನ್ನು ಶ್ರೀ ಕ್ಷೇತ್ರ ಯಾನಗುಂದಿ ಮಾಣಿಕ್ಯಗಿರಿಯಲ್ಲಿ ಅವರು ಅನೇಕ ಪವಾಡಗಳನ್ನು ಮಾಡಿ ತೋರಿಸಿದ್ದಾರೆ ಮತ್ತು ಅನೇಕ ಎಲ್ಲ ಧರ್ಮದ ಜನರಿಗೆ ಒಳ್ಳೆಯ ಮಾರ್ಗವನ್ನು ತೋರಿಸುತ್ತಾ ಇಡೀ ಮಾನವ ಕುಲಕ್ಕೆ ಉದ್ಧಾರ ಮಾಡ್ತಕ್ಕಂಥ ಕಾರ್ಯ ಮಾಡಿದಂಥ ಮಾತಾ ಮಾಣಿಕೇಶ್ವರಿ ಅಮ್ಮನವರ ನೂತನವಾಗಿ ಕಲಬುರಗಿ ನಗರದ ಚೌಡೇಶ್ವರ ಕಾಲನಿಯಲ್ಲಿ ಮಂದಿರ ನಿರ್ಮಾಣವಾಗಿದೆ. ಆ ಮಂದಿರ ನಿರ್ಮಾಣದ ಉದ್ಘಾಟನೆಯ ಪ್ರಯುಕ್ತವಾಗಿ ಇಂದಿನ ಈ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿದೆ. ಮಾನ್ಯರೇ, ಈ ಚೌಡೇಶ್ವರ ಕಾಲನಿಯಲ್ಲಿರ್ತಕ್ಕಂಥ ಮಾತಾ ಮಾಣಿಕೇಶ್ವರಿಯ ಮಂದಿರ ಅಡಿಗಲ್ಲ ಸಮಾರಂಭವನ್ನು ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಹದಿನೈದರಂದು ಕಟ್ಟಡದ ಅಡಿಗಲ್ಲು ಸಮಾರಂಭವನ್ನು ಮಾಡಲಾಗಿದ್ದು, ಕಾರಣ ಈ ಮಂದಿರ ಕಟ್ಟಡ ನಿರ್ಮಾಣವನ್ನು ಮಾತಾ ಮಾಣಿಕೇಶ್ವರಿ ಅಮ್ಮನವರ ಗಮದ ಗಮನದಲ್ಲಿಟ್ಟೇ ಈ ಕಾರ್ಯವನ್ನು ರೂಪಕ್ಕೆ ತರಲಾಗಿತ್ತು. ನಮ್ಮ ಒಂದು ಬೇಡಿಕೆ, ನಮ್ಮದ ವೈಯಕ್ತಿಕವಾಗಿ ನಮ್ಮ ಜನರ ಬೇಡಿಕೆ ಏನಿತ್ತಪ್ಪ ಅಂತಂದ್ರೆ, ಮಾತಾ ಮಾಣಿಕೇಶ್ವರಿ ಅಮ್ಮನವರ ಜೀವಿತಾವಧಿಯಲ್ಲೇ ಈ ಮಂದಿರ ಉದ್ಘಾಟನೆ ಮಾಡಬೇಕಂತೇಳಿ ಒಂದು ನಮ್ಮೆಲ್ಲರ ಆಶಾಭಾವನೆ ಆಗಿತ್ತು. ಆದರೆ ಅದು ದೇವರ ಕೃಪೆ, ಅಮ್ಮನವರ ಕೃಪೆ, ಅಮ್ಮನವರ ಒಂದು ಅನುಭವದ ಮತ್ತು ಆ ಧಾರ್ಮಿಕ ಜನರ ಒಂದು ನೇಮದ ಪ್ರಕಾರ ಯಾವುದೇ ಗುಡಿ ನಿರ್ಮಾಣ ಆಗಬೇಕಾದ್ರೆ ಆ ಸಂತರು, ಶರಣರು, ಶರಣಿಯರು ಲಿಂಗೈಕ್ಯ ಆದ ನಂತರ ಆ ಅಂಥವರ ಗುಡಿಗಳ ಉದ್ಘಾಟನೆ ಆಗ್ತಾವ, ಗುಡಿಗಳು ಪ್ರಾರಂಭ ಆಗ್ತಾವ, ಅವರ ಒಂದು ಏನಂತಾರೆ ಮೂರ್ತಿ ಸ್ಥಾಪನೆ ಆಗ್ಲಿಕ್ಕೆ ಸಾಧ್ಯವ. ಆ ಕಾರಣಕ್ಕಾಗಿ ಎಷ್ಟೇ ದುಡ್ಡಿದ್ದರೂ ಭೀ, ಎಷ್ಟೇ ಮಾಡ್ತಕ್ಕಂಥ ನಮ್ಮಲ್ಲಿ ಸಾಮರ್ಥ್ಯ ಇದ್ದರೂ ಭೀ ಅವ್ರು ಲಿಂಗೈಕ್ಯ ಆಗತನ ಗುಡಿ ಉದ್ಘಾಟನೆ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದು ಅಮ್ಮನವರ ಒಂದು ದೊಡ್ಡ ಶಕ್ತಿ. ನಾವು ಪ್ರಯತ್ನ ಮಾಡೀವಿ, ಆದ್ರೆ ಅಮ್ಮನವ್ರ ಮನಸ್ಸಿಗೆ ಬರಬೇಕಲ್ಲ, ಅದು ಅವ್ರ ಮನಸ್ಸಿಗೆ ಬಂದಿಲ್ಲ. ಅವ್ರ ಲಿಂಗೈಕ್ಯ ಆದ ನಂತರ ಈ ಗುಡಿ ಇವತ್ತು ಉದ್ಘಾಟನೆ ಆಗುವ ಒಂದು ಸಮಯ ಕೂಡಿ ಬಂದಿದೆ. ಈ ಗುಡಿಯನ್ನು
ಅಲ್ಲಿಂದ ಹೇಳಿ, ಎಲ್ಲಿಗೆ ಬಿಟ್ಟರೆ ಅಲ್ಲಿಂದ ಸ್ಟಾರ್ಟ್.
ಈ ಗುಡಿಯನ್ನು ಹದಿನೈದು ಎಂಟು ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಏನು
ಉದ್ಘಾಟನೆ ಅದು ಹದಿನೈ ಹದಿನಾರು ಉದ್ಘಾಟ ಉದ್ಘಾಟನೆ ಹದಿನಾರು ಹದಿನಾರು ಎಂಟು
ಹದಿನಾರು ಉದ್ಘಾಟನೆ ಇತ್ತು. ನೀವು ತಪ್ಪು ತಪ್ಪು ಬರ್ತೀರಿ. ಈ ಈ ಗುಡಿಯ ಉದ್ಘಾಟನೆ ಕಾರ್ಯಕ್ರಮವನ್ನು ಹ ಹದಿನಾರು ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿದೆ.
ಉದ್ಘಾಟನೆ ಅದು.
ಈ ಒಂದು ಗುಡಿಯ ನಿರ್ಮಾಣವಾಗಬೇಕಂದ್ರೆ ಅಷ್ಟು ಸರಳ ಮಾತಲ್ಲ. ಇಡೀ ನಮ್ಮ ಕಲಬುರಗಿ ಒಳಗೆ ಒಂದು ಕೋಟ್ನೂರು ಮಠ, ಅದಾದ ನಂತರ ಅಂಥ ಬೃಹತ್ ನಿರ್ಮಾಣವಾಗಿದ್ದು ಇದು ಎರಡನೇ ಗುಡಿ, ನಮ್ಮ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಗುಡಿ. ಮಾತಾ ಮಾಣಿಕೇಶ್ವರಿ ಅಮ್ಮನವರ ಎರಡನೇ ಗುಡಿ ಅಂದರೆ ಮೊದಲನೇ ಮಾತಾ ಮಾಣಿಕೇಶ್ವರಿ ಅವರ ಅಮ್ಮನವರ ಸ್ಥಾನ ಯಾನಗುಂದಿ, ಎರಡನೇ ಸ್ಥಾನ ಚೌಡೇಶ್ವರ ಕಾಲೋನಿ ಒಳಗೆ ನಿರ್ಮಾಣ ಆಗಿರ್ತಕ್ಕಂಥ ಮಾತಾ ಮಾಣಿಕೇಶ್ವರಿ ಅವರ ಅಮ್ಮನವರ ಗುಡಿ ಅನ್ಬೋದು ಅಥವಾ ಆಶ್ರಮ ಅನ್ಬೋದು. ಇದು ಬಹಳ ಅದ್ಭುತವಾದ ಗುಡಿ ನಿರ್ಮಾಣವಾಗಿದೆ. ಇದಕ್ಕೆ ಮೂಲ ಕಾರಣೀಕರ್ತರು ಯಾರಪ್ಪ ಅಂತಂದ್ರೆ ಇದು ಅನೇಕ ಸುಮಾರು ಇಲ್ಲಿ ಐವತ್ತು ವರ್ಷ ಮೇಲ್ಪಟ್ಟವಾಗಿ ಇಲ್ಲಿ ಅಮ್ಮನವರ ಮಂದಿರ ಇದೆ. ಈ ಮಂದಿರಕ್ಕೆ ಅನೇಕ ಭಕ್ತರು, ಭಕ್ತರಂದ್ರೆ ಸಣ್ಣ ಭಕ್ತರು ಹಿಡಿದು ಅತಿ ಕೋಟ್ಯಾದಿ ಕೋಟ್ಯಾಧೀಶರು ಈ ಅಮ್ಮನವರ ಭಕ್ತರಿದ್ದಾರೆ. ಇಲ್ಲಿ ಬರ್ತಾರೆ ಹೋಗ್ತಾರೆ. ಬಿ ಜಿ ಪಾಟೀಲ್ ಅಂತವರು, ಸುಭಾಷ್ ಕಟ್ಪೀಸ್ದಂಥವ್ರು, ಅನೇಕ ಗಣ್ಯರು, ಗಣ್ಯಾತಿ ಗಣ್ಯರು ಈ ಅಮ್ಮನವರ ಭಕ್ತರ. ಇಲ್ಲಿ ಅವ್ರದ್ದು ಸ್ವಲ್ಪ ದೇಣಿಗೆ ಅದ. ಅದ್ರ ಜೊತೆಗೆ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರವರು ಮತ್ತು ಶಿವರಾಯ ಕಮಕನೂರವರು, ಅವರು ಅಮ್ಮನವರ ಸ್ವಭಾವದವರೇ ಅದಾರೆ. ಅವರ ಸಮ್ಮುಖದಲ್ಲಿ ಮತ್ತನ್ಕರ ನಮ್ಮ ಅಧ್ಯಕ್ಷರ, ಗುಡಿಯ ಅಧ್ಯಕ್ಷರಾದ ಜಗನ್ನಾಥ್ ಭೀಮನಹಳ್ಳಿಯವರು ಮತ್ತು ಪಾಪ ಇದಕ್ಕೆ ಇನ್ನೊಬ್ಬರು ಪ್ರಯತ್ನ ಪಟ್ಟಾರ, ವಿನೋದ ಇವರು, ಅವರು ನಿಧನರಾಗಿದ್ದಾರೆ. ಅವ್ರಿಗೂ ಇವತ್ತು ನೆನೆಸ್ಕೊಳ್ಬೇಕಾಗ್ತದೆ, ಅವರು ಭಾಳ ಕಷ್ಟಪಟ್ಟಾರ. ಮತ್ತು ನಮ್ಮ ದೇವೇಂದ್ರಪ್ಪ ಯರಗೋಳವರು, ಎಲ್ಲಕ್ಕಿಂತ ಹೆಚ್ಚಿಂದ ಹೆಚ್ಚಾಗಪ್ಪ ಅಂದ್ರೆ ನಮ್ಮ ಅರ್ಜುನ್ ಜಮಾದಾರವರು ಹಗಲು ರಾತ್ರಿ ಕಷ್ಟಪಟ್ಟಾರ. ಮತ್ತು ನಮ್ಮ ರುಕ್ಮಣ್ಣಣ್ಣವರು ಮತ್ತು ನಿಂಗಣ್ಣವರು, ಇನ್ನೂ ಭಾಳ ಮಂದಿಯಾರ. ಪ್ರಮುಖರಂದ್ರೆ ಶಿವರಾಯ ಕಮಕನೂರವರು, ಜಗನ್ನಾಥ್ ಭೀಮನಹಳ್ಳಿಯವರು, ಅರ್ಜುನ್ ಜಮಾದಾರವರು, ಸಂಗಮನಾಥ್ ಕಣ್ಣಿಯವರು, ದೇವೇಂದ್ರಪ್ಪ ಯರಗೋಳವರು, ರಾಜು ಸೊನ್ನವರು ಮತ್ತು ಬಸವರಾಜ್ ಜಂಬಗ ಅವರು. ಅವ್ರ ಜೊತೆಗೆ ನಾವು ನಮ್ಮಂಥವ್ರು ಯಾವಾಗರೇ ಏನಾರೇ ಅಡಚಣೆ ಬಂದಾಗ, ಏನಾರೇ ಸಮಯ ಸಿಕ್ಕಾಗ ನಾವು ಅಲ್ಪ ಸ್ವಲ್ಪ ಹೋಗಿರ್ಬೋದು. ಅದರ ಪ್ರಮುಖವಾಗಿ ಕಷ್ಟಪಟ್ಟು ಅವರ ಅಮೃ ಈಗ ಅವ್ರು ಕಷ್ಟಪಟ್ಟಿದ್ದು ನಾವು ಹೇಳ್ಕೊಬೇಕಂದ್ರೆ ಭಾಳ ಅದ. ಸುಮಾರು ವರ್ಷಗಳಿಂದ ಕಷ್ಟಪಟ್ಟು ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೆ ಇವತ್ತು ನಮ್ಮ ಇಡೀ ಕೋಲಿ ಸಮಾಜ ವತಿಯಿಂದ ಧನ್ಯವಾದ ಹೇಳಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಕಷ್ಟಪಟ್ಟರೆ ಅಷ್ಟು ಎಷ್ಟು ಒಂದು ವರ್ಷ ಎರಡು ವರ್ಷ ಅಲ್ಲ, ಇದು ಸಾಮಾನ್ಯ ಮಾತಲ್ಲ. ಈಗ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅಮ್ಮನವರ ಕಳಸ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಿಂದ ಮೆರವಣಿಗೆಯ ಮೂಲಕ ಎಲ್ಲ ಸಕಲ ಸಂಗೀತ ವಾದ್ಯ ವೈಭವಗಳೊಂದಿಗೆ ಆಗಮಿಸಿ ಕಳಸಾರೋಹಣವಾಗಿ, ಆನಂತರ ಹದಿನಾರನೇ ತಾರೀಕು ಗುಡಿ ಉದ್ಘಾಟನೆ ಆಗಿ ಸಾಯಂಕಾಲ ಶ್ರೀ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಮೂರ್ತಿ ಪ್ರತಿಷ್ಠಾಪನೆ ಆಗ್ತದೆ. ಈ ಮೂರ್ತಿ ಪ್ರತಿಷ್ಠಾಪನೆಗೆ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಮತ್ತು ಎಲ್ಲ ಶಾಸಕರು ಮತ್ತು ಎಲ್ಲ ಸರ್ಕಾರಿ ಅಧಿಕಾರಿಗಳು ಜೊತೆಗೆ ಇದರ ಅಧ್ಯಕ್ಷತೆಯನ್ನು ಸನ್ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರವರು ವಹಿಸ್ತಾ ಇದ್ದಾರೆ. ಅವ್ರ ನೇತೃತ್ವದೊಳಗೆ ಹದಿನಾರನೇ ತಾರೀಕು ಮಂದಿರ ಉದ್ಘಾಟನೆ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಆಗಲಿದೆ. ಮೂರು ದಿನಗಳ ಈ ಈ ಕಾರ್ಯಕ್ರಮದಲ್ಲಿ ಯಾನಗುಂದಿಯ ಕ್ಷೇತ್ರದ ಮುಖ್ಯ ಗುರುಗಳಾದ ಶಿವಯ್ಯ ಸ್ವಾಮಿ ಅವರು ಕೂಡ ಅವರ ನೇತೃತ್ವ ವಹಿಸಲಿದ್ದಾರೆ, ಶಿವಯ್ಯ ಸ್ವಾಮಿಯವರು. ಅದರ ಜೊತೆಗೆ ಇನ್ನು ಅನೇಕ ಮಠಾಧೀಶರು, ಶರಣರು, ಸಂತರು ಆಗಮಿಸಲಿದ್ದಾರೆ. ಇದು ಕಲಬುರಗಿ ಒಳಗೆ ಬಹಳ ಭವ್ಯವಾದಂಥ ಮೆರವಣಿಗೆ ಮತ್ತು ಮಂದಿರ ಉದ್ಘಾಟನೆ ಮತ್ತು ಮೂರ್ತಿ ಸ್ಥಾಪನೆ ಕಾರ್ಯಕ್ರಮ ನಡೆಯಲಿದ್ದು, ಇದಕ್ಕೆಲ್ಲ ಸಾರ್ವ ಸಕಲ ಸದ್ಭಕ್ತರು ಬಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ, ಮೂರ್ತಿ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಪ್ರೀತಿಗೆ ಪಾತ್ರರಾಗಬೇಕಂತೇಳಿ ಸಾರ್ವಜನಿಕರಲ್ಲಿ ಮಂದಿರದ ಪರವಾಗಿ ಮತ್ತು ಈ ಮಂದಿರದ ಕಮಿಟಿಯ ಎಲ್ಲ ಪ್ರಮುಖರ ಪರವಾಗಿ ನಾನು ಅಮೃತ್ ಡಿಗ್ಗಿ ಸಾರ್ವಜನಿಕರಿಗೆ ಆಹ್ವಾನ ಕೊಡುತ್ತಿದ್ದೇನೆ. ಧನ್ಯವಾದಗಳು.
ಸರ್, ಈಗ ಅಂದ್ರೆ ಮೂರು ದಿನ ಕಾರ್ಯಕ್ರಮ ಇರ್ತದೆ, ಹದಿನಾಲ್ಕು, ಹದಿನೈದು, ಹದಿನಾರು.
ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಿಂದ ಮಾತಾ ಮಾಣಿಕೇಶ್ವರಿ ದೇವಸ್ಥಾನವರೆಗೆ ಸಕಲ ವಾದ್ಯಗಳೊಂದಿಗೆ ಕಳಸ ಮತ್ತು ಪ್ರಭಾವಳಿ ಮೆರವಣಿಗೆ ಮಧ್ಯಾಹ್ನ ಎರಡು ಗಂಟೆ ತನಕ ದೇವಸ್ಥಾನ ತಲುಪಲಿದೆ.
ಕಳಸ ಕಳಸ ತರ
ನಂತರ ಮಹಾಪ್ರಸಾದ ಮೂರು ಗಂಟೆಗೆ ಐದು ಗಂಟೆಯವರೆಗೆ ಅಮ್ಮನವರ ಪ್ರವಚನ ಕಾರ್ಯಕ್ರಮ. ಅವರೇ ಅವ್ರ ಹೆಸರು
ಹದಿನೈದು
ಹಾಕ್ಬೇಡ ಅಂದು ಹೇಳ ಹೆಸ್ರು.
ಇವರು
ಮುದ್ದೇಬಿಹಾಳ.
ಅವ್ರು ಅದ ನಿಮ್ಮಲ್ಲಿ ವಾಟ್ಸಪ್ದಾಗ.
ರೈಟ್, ಆಯ್ತು.
ಮುದ್ದೇಬಿಹಾಳ.
ಆಯ್ತು.
ಅಮ್ಮನವರ ಪ್ರವಚನ ಕಾರ್ಯಕ್ರಮ, ಸಾಯಂಕಾಲ ಸಂಗೀತ ಕಾರ್ಯಕ್ರಮ ಜಗು ಜರುಗುತ್ತದೆ. ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹನ್ನೆರಡು ಮೂವತ್ತರಿಂದ ಒಂದು ಮೂರ್ತಿ ಸ್ಥಾಪನೆ, ನಂತರ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ಹೋಮ ಯಜ್ಞಾದಿಗಳ ಮೂಲಕ ಪ್ರಾಣ ಪ್ರತಿಷ್ಠಾಪನೆ, ನಂತರ ಬೆಳಿಗ್ಗೆ ಏಳು ಹದಿನೈದು ಗಂಟೆಗೆ ಕಳಸಾರೋಹಣ ಕಾರ್ಯಕ್ರಮ, ನಂತರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ವಿವಿಧ ಮಠಾಧೀಶರು ಹಾಗೂ ರಾಜಕೀಯ ಮುಖಂಡರಿಂದ ಮಂದಿರ ಮತ್ತು ಮೂರ್ತಿ ಉದ್ಘಾಟನೆ ಸಮಾರಂಭ ಜರುಗುವುದು. ಬೆಳಗ್ಗೆ ಹನ್ನೊಂದು ಹದಿನೈದು ಗಂಟೆಗೆ ಸಮಸ್ತ ಭಕ್ತಾದಿಗಳು ದರ್ಶನ ಪಡೆದು ನಂತರ ಮಹಾಪ್ರಸಾದ ಪಡೆದುಕೊಳ್ಳಬೇಕಾಗಿ ಪಡೆದುಕೊಳ್ಳುತ್ತಿದ್ದಾರೆ.